ನಮಸ್ಕಾರ ಪ್ರೇಕ್ಷಕರೇ, ನೀವು ನೋಡುತ್ತಿರುವುದು S C N T V news. ನಾನು ನಿಮ್ಮ ಸಂಗನಗೌಡ. ಇಂದಿನ ಮುಖ್ಯ ಸುದ್ದಿ, ತಾಳಿಕೋಟೆ ತಾಲೂಕಿನ ರೈತರ ಸಂಕಷ್ಟ ಮತ್ತು ಸರ್ಕಾರಕ್ಕೆ ಸಲ್ಲಿಸಲಾದ ಮನವಿ ಪತ್ರ. ರಾಷ್ಟ್ರೀಯ ರೈತರ ಸಂಘದ ಮುಂದಾಳತ್ವದಲ್ಲಿ ಇಂದು ತಾಳಿಕೋಟೆ ತಾಲೂಕಿನ ತಹಶೀಲ್ದಾರ್ ಡಾಕ್ಟರ್ ವಿನಯ್ ಹೂಗಾರ್ ಹಾಗೂ ರೈತ ಸಂಪರ್ಕ ಕೇಂದ್ರ ಅಧಿಕಾರಿಗಳಿಗೆ ರೈತರು ಮನವಿ ಪತ್ರ ಸಲ್ಲಿಸಿದ್ದರು. ಕಳೆದ ಎರಡು ತಿಂಗಳ ಕಾಲ ನಿರಂತರ ಧಾರಾಕಾರ ಮಳೆಯಿಂದಾಗಿ ತಾಳಿಕೋಟೆ ತಾಲೂಕಿನ ಕಲಿಕೇರಿ, ಬಿಂಜಿಲ್ಬಾವಿ, ಅಸ್ಕಿ ಸೇರಿದಂತೆ ಅನೇಕ ಗ್ರಾಮಗಳ ಬೆಳೆಗಳಿಗೆ ಭಾರಿ ಹಾನಿ ಸಂಭವಿಸಿದೆ. ಈ ಹಿನ್ನೆಲೆಯಲ್ಲಿ ರೈತರು ಶೀಘ್ರದಲ್ಲೇ ಪರಿಹಾರ ನೀಡುವಂತೆ ಒತ್ತಾಯಿಸಿದ್ದು, ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದ್ದಾರೆ. ಸರ್ಕಾರ ಸ್ಪಂದಿಸದಿದ್ದಲ್ಲೇ ಉಗ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ರೈತ ಸಂಘ ಎಚ್ಚರಿಸಿದೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಹಣಮಂತ ವಡ್ಡರ್, ರಾಜ್ಯ ಮಹಿಳಾ ಪ್ರಧಾನ ಕಾರ್ಯದರ್ಶಿ ರೇಣುಕಾ ಪಾಟೀಲ್, ಜಿಲ್ಲಾ ಉಪಾಧ್ಯಕ್ಷ ಮೈಬೂಬ್ ಬಾಷಾ ಮನಗೂಳಿ, ತಾಲೂಕ್ ಅಧ್ಯಕ್ಷ ಅಶೋಕ್ ಗೌಡ ಪಾಟೀಲ್, ತಾಲೂಕ್ ಕಾರ್ಯದರ್ಶಿ ಶರಣು ಕೌದಿ, ಗೌಡಪ್ಪ ಗೌಡ ಹಳಿಮನಿ, ಸುಭಾಷ್ ಸಜ್ಜನ್, ಸಂಗಮೇಶ್ ಹುಣಸಗಿ ಸೇರಿದಂತೆ ಅನೇಕ ರೈತ ಮುಖಂಡರು ಮತ್ತು ತಾಳಿಕೋಟೆ ತಾಲೂಕಿನ ರೈತರು ಭಾರೀ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಪ್ರೇಕ್ಷಕರೇ, ತಾಳಿಕೋಟೆ ರೈತರ ಈ ಮನವಿಗೆ ಸರ್ಕಾರ ಸ್ಪಂದಿಸಬಹುದೇ? ಇಲ್ಲವಾದರೆ ಉಗ್ರ ಹೋರಾಟವೇ ಮುಂದಿನ ಹಂತವಾಗುವುದೇ? ಕಾದು ನೋಡಬೇಕಾಗಿದೆ. ವರದಿ M B Managuli, S C N T V news, Talikote.
ಅತಿವೃಷ್ಟಿ, ಅನಾವೃಷ್ಟಿ, ಅನಾವೃಷ್ಟಿಯಾಗಿ ಸಂಪೂರ್ಣ ನೀರು ಹತ್ತಿ ಆಯ್ತು. ರೈತನ ಒಂದು ವರ್ಷದ ಸಂಪೂರ್ಣ ಉತ್ಪನ್ನ ಹಾಳಾಗಿ ಹೋಗಿದೆ. ತೋಟಗಾರಿಕೆ ದಾಳಿಂಬೆ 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 ಚಿಕ್ಕ ಮಳೆಯ ನೀರಿನ ಪ್ರಮಾಣ ಜಾಸ್ತಿಯಾಗಿ ಎಲ್ಲ ಬೆಳೆಗಳು ನಾಶವಾದವು. ಮೇಲಾಧಿಕಾರಿಗಳಾದ ತಾವುಗಳು ಈಗಾಗಲೇ ಗಮನಿಸಿದ್ದೀರಿ. ಎಲ್ಲ ರೈತರ ಕಷ್ಟಕ್ಕೆ ಸ್ಪಂದಿಸಿ ಎಕರೆಗೆ ಇಪ್ಪತ್ತೈದು ಸಾವಿರ ಪರಿಹಾರ ಸರ್ಕಾರದಿಂದ ಘೋಷಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಬಿಂಜಿಲ್ಬಾವಿ, ಅಸ್ಕಿ, ಬನಹಟ್ಟಿ, ಕಲಕೇರಿ, ತಾಳಿಕೋಟೆ ತಾಲೂಕಿನ ಐವತ್ತಾರು ಹಳ್ಳಿಗಳಲ್ಲಿ ತಾರತಮ್ಯವಿಲ್ಲದೆ ಎಲ್ಲರಿಗೂ ಪರಿಹಾರ ಕೊಡುವಂತೆ ಮನವಿ.
ವಿಡಿಯೋ ಕಾಲ್ ಮಾಡ್ಲಿಕತ್ತೀರ?
ಧನ್ಯವಾದಗಳು.
ನೀವು ಹೇಳ್ದಂಗೆ ಈ ಸಲ ಮಳೆ ಜಾಸ್ತಿ ಆಗೈತೆ ತಾಳಿಕೋಟೆ ಭಾಗದಾಗ, ಬಿಜಾಪುರ ಡಿಸ್ಟಿಕ್ನಾಗ ಒಂದು ಸ್ವಲ್ಪ ತಾಳಿಕೋಟೆ ಭಾಗ ಜಾಸ್ತಿ ಆಗೈತಿ. ಅಲ್ಲಲ್ಲಿ ನೀವು ಕೊಟ್ಟಂಗೆ ನಾಶ ಆಗ್ಯಾವ ಬೆಳೆಗಳು. ಆ, ನಾನು ನಾವು ವಿಸಿಟ್ ಮಾಡೀವಿ, ಅಗ್ರಿಕಲ್ಚರ್ ಆಫೀಸರ್ ನಾವು ಎಲ್ಲರೂ ಸೇರಿ ವಿಸಿಟ್ ಮಾಡ್ಕೊಂಡ್ ಬಂದೀವಿ. ಆ, ಮೊದ್ಲೇ ಮಳೆಗೆ ಏನಾಗಿತ್ತು, ಡೋಣಿ ಬಂದು ಡೋಣಿ ಸುತ್ತಮುತ್ತ ನಾಶ ಆಗಿತ್ತು. ಬಟ್ ಅದಾದ್ಮೇಲೆ ಸೆಪ್ಟೆಂಬರ್ದಾಗ ಏನಾಯ್ತು, ಜಾಸ್ತಿ ಮಳೆ ಆಯ್ತು. ಜಾಸ್ತಿ ಮಳೆಗೆ ಆಲ್ಮೋಸ್ಟ್ ಎಲ್ಲಾ ಆ, ಹೊಲಗಳಿಗೂ ನೀರ್ ನಿಂತು ಒಂದ್ ಸ್ವಲ್ಪ ನಾಶ ಆಗಿದೆ. ನಿಮ್ ಮನವಿ ಏನೈತಿ, ಪರಿಹಾರದ ಏನ್ ಕೇಳಿರಿ, ಅದನ್ನ ನಾವು ಆ, ಎಲ್ಲ ಡಿ ಸಿ ಅವ್ರ ಗಮನಕ್ಕೆ ತಂದು ಇದಕ್ಕೆ ಏನ್ ಪರಿಹಾರ ಕೊಡ್ಸಕ್ಕಾಗ್ತದೆ.
ಪಂಚಾಯತಿ ಸ್ವಲ್ಪ ಇದು ಮಾಡ್ಬೇಕು ರೀ ಮೇಡಮ್, ಸ್ವಲ್ಪ ಹೇಳ್ಬೇಕು ರೀ ಅವ್ರಿಗೆ ಪಂಚಾಯತ್.